ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಅನ್ನೋದು
ನಮ್ಮೂರ
ಹೆಚ್ಚಿನ ಪ್ರಮಾಣದೊಳಗೆ ಇರಬೇಕು.
ನಮ್ಮ
ನಮ್ಮೂರಾಗ ಒಬ್ಬಾಕಿ ಹೆಣ್ಮಾಳು ಇದ್ದಳ್ರಿ ಹಿಂಗ.
ಅಲ್ರಿ ಸರ, ನಿಮ್ಮ ಊರಾಗನ್ರಿ? ಮತ್ತೆ ನಮ್ಮ ಊರಾಗ ಅಂದ್ರೆ ಮತ್ತೆ ಬಡ್ದ ಬಿಡ್ತೇವ್ರಿ ನಾವು.
ಇಲ್ಲ, ನಮ್ಮೂರಾಗ.
ನಿಮ್ಮ ಊರಾಗ ರೀ? ಹ್ಞೂ.
ಆಕಿ ಹೆಸರು ಸಂಗವ್ ಅಂತೇಳಿ.
ಏನ್ ಮಾಡ್ತಿತ್ತೇಳ್ರಿ ಆಕಿ?
ಆ ಹೆಣ್ಮಗಳಿಗೆ ಸಂಸ್ಕಾರ ಅನ್ನೋದೇ ಇದ್ದಿದ್ದಿಲ್ಲ.
ಓ, ಇನ್ನೇಗ ಅಂದಿರಲ್ಲ ಸಂಸ್ಕಾರ ಅದ ಅನ್ರಿ.
ಸಂದಿ ಮನಿ ಸಂಗವ್ವ ಅಂತಿದ್ರ ಆಕಿಗೆ.
ಹ್ಞೂ,
ಮತ್ತೆ ಇಲ್ಲಿ ಯಾರು ಸಂಗವ್ವ ಅಂತ ಅನ್ನೋರಿದ್ರ ಹಚ್ಕೋಬಾರ್ದು. ಹಿರಿಯರಂದ್ರೆ ಗೊತ್ತಿಲ್ಲ, ಇವರು ದೇವ್ರಂದ್ರೆ ಗೊತ್ತಿಲ್ಲ, ಗುರುಗಳಂದ್ರೆ ಗೊತ್ತಿಲ್ಲ, ಸ್ವಾಮಿಗಳಂದ್ರೆ ಗೊತ್ತಿಲ್ಲ, ಏನಾರಂದ್ರೆ ಗೊತ್ತಿಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ.
ಸ್ವಾಮಿ ಐನಾರ್
ಏನೇನೋ ಗೊತ್ತಿಲ್ಲನ್ರಿ ಆಕಿಗೆ.
ಐನಾರನ್ನ ಕರೆದು ಊಟ ಮಾಡಿಸ್ಬೇಕನ್ನೋದು, ಐಗುಳಿಗೆ ಮಾಡ್ಬೇಕನ್ನೋದು ಗೊತ್ತಿಲ್ಲ.
ಒಟ್ಟು ಒಂದು ಎಮ್ಮುಗೊಡ್ಡಿ ಇದ್ದಂಗೆ ರೀ, ಕರೆ ಎಮ್ಮುಗೊಡ್ಡಿ ಇದ್ದಂಗೆ.
ದೇವ್ ಮಾಡಿದಂಗೆ ಅಡಿಗೆ ಮಾಡೋದು, ದೇವ್ ತಿಂದಂಗೆ ತಿಂದು ಬಿಡುದು. ಇದೇ ಥರ ಉಣ್ಯನ್ನ ತಾಯಂದ್ರಿ ಎಲ್ಲರೂ ಆಕಿನ ಬೇಯವರ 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 ಬೇಯವರ. ಅದನ್ನೇನು ಹೇಳ್ತಿ ಬಿಡು, ಒಂದಿನ ಐನಾರನ್ನ ಕರೆದಿದ್ದಲ್ಲ, ಭಿನ್ನ ಹೇಳಿದ್ದಲ್ಲ, ಊಟ ಮಾಡಿಸಿದ್ದಲ್ಲ,
ಹಿಟ್ಟು ನೀಡಿದ್ದಲ್ಲ.
ಅದನ್ನೇನು ಹೇಳ್ತಿ ಬಿಡು, ಆಗ ಕತ್ತಿ ದುಡ್ದಂಗೆ ದುಡ್ತೈತೆ, ದೇವ್ ತಿಂದಂಗೆ ತಿಂತೈತಿ. ಹಿಂಗ ಹೆಣ್ಮಕ್ಳು ಅಂತಿದ್ರು. ಆಕಿಗೆ ಕೇಳಿ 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 ಸಾಕಾಗಿ
ಅಲ್ರಿ, ಏಟತ್ತ ತಡ್ತಾಳ್ರಿ ಆಕಿ?
ಶ್ರಾವಣ ಹಿಂಗ ಜಾತ್ರೆ, ನಾನು ಐಗುಳನ್ನ ಐನಾರನ್ನ ಕರಿಬೇಕು, ಭಿನ್ನ ಹೇಳಬೇಕು ಅಂತೇಳಿ ಸಾಕಷ್ಟು ನಾನಾ ಥರದ ಅಡಿಗೆಯನ್ನು ಮಾಡಿ ನಮ್ಮ ಹಿರೇಮಠದ ಸ್ವಾಮಿಗಳು ಇಲ್ಲಿ ಇರಬೇಕು
ಏ ಅದಾರ್ರಿ, ಅದಾರ.
ಅದ ಅವ್ರಿಗೆ ಭಿನ್ನಾಯಿ ಕೇಳಿ ಮನೆಗೆ ಊಟಕ್ಕೆ ಕರ್ಕೊಂಬರ್ತಾಳ.
ಶಾಲ.
ಮುಂದ ಏನು ಮಾಡಿಲ್ಲು ಅನ್ನೋದ್ರ ಬಗ್ಗೆ ಒಂದು ಹಾಸ್ಯ ರೂಪದೊಳಗೆ ಒಂದು ಪದ್ಯವನ್ನು ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತು ಚಿತ್ತಗೊಟ್ಟು ಕೇಳಿದರೆ ಮಾತ್ರ ಅರ್ಥ ಆಗತ್ತೆ. ನಮ್ಮ ಹುಡುಗರು ಗದ್ದಲ ಒಂದು ಮಾಡ್ತಾವು, ಅವ್ರದ್ದು ಐತಿ ಇವು, ಅದರ ಬಗ್ಗೆ ಕೇಳಿ. ಅರ.
ಏ ಸಂದಿ ಮನಿ ಸಂಗವ್ವ ಹಿರೇಮಠ ಸ್ವಾಮಿಗೆ ಹೇಳಿ ಕಳಸಿದಳು ಭಿನ್ನಾಯ್ಕ, ಹೌದ ಹೇಳಿ ಕಳಸಿದಳು ಭಿನ್ನಾಯ್ಕ. ಅಂದ ನಾನಾ ತರದ ಅಡಿಗೆ ಮಾಡಿದಳು ತನ್ನ ಮನಸ್ಸಿಗೆ ಆಗುವಂಗ ತಕ್ಕ. ಹೌದ ಅಂದ ನಾನಾ ತರದ ಅಡಿಗೆ ಮಾಡಿದಳು ತನ್ನ ಮನಸ್ಸಿಗೆ ಆಗುವಂಗ ತಕ್ಕ. ಜ್ಞಾನ ತಿರಿಸಿಕೊಂಡು ಜಂಗಮರು ಬಂದಾರ ನೋಡ್ರಿ ಅವರ ಮನಿ ಊಟಕ್ಕ. ಹೌದ ನೋಡ್ರಿ ಅವರ ಮನಿ ಊಟಕ್ಕ. ಉನ್ಮತಾಸನದಲ್ಲಿ ಜಂಗಮರನ್ನ ಕುಂದರ್ಸ್ಯಾಳ ಲಿಂಗ ಪೂಜೆ ಮಾಡುವುದಕ್ಕ. ಉನ್ಮತಾಸನದಲ್ಲಿ ಜಂಗಮರನ್ನ ಕುಂದರ್ಸ್ಯಾಳ ಲಿಂಗ ಪೂಜೆ ಮಾಡುವುದಕ್ಕ. ಪೂಜೆ ಮುಗದ ಕೂಡಲೇ ಭೋಜನ ಕೈಯ ವಿಶಾಲ ಸಜ್ಜಾಗಿ ಬಂದರೋ ಊಟಕ್ಕ. ಹೌದ ಸಜ್ಜಾಗಿ ಬಂದರೋ ಊಟಕ್ಕ. ಮುಂಜಾವದಿಂದ ಎಲ್ಲ ನೀಟಾಗಿ ನೀಡಿದಳ ಹಾಗೆ ನಾವ್ಯಾಳೆ ಕತಕ್ಕ. ಆ ಮುಂಜಾವದಿಂದ ಎಲ್ಲ ನೀಟಾಗಿ ನೀಡಿದಳು ಹಾಗೆ ನಾವ್ಯಾಳೆ ಕತಕ್ಕ. ಸಂಗವ್ವ ಅಂತಾಳ ಜಂಗಮರಿಗೆ ಆಗ ಶುರು ಮಾಡ್ರಿ ಸ್ವಾಮಿ ನೀವು ಊಟಕ್ಕ. ಹೌದ ಶುರು ಮಾಡ್ರಿ ಸ್ವಾಮಿ ನೀವು ಊಟಕ್ಕ. ಹಂಗ್ಯಂಗ ಮಗಳೇ ಸಂಗವ್ವ ನೀನು ಸಾಷ್ಟಾಂಗ ಬಂದು ಹಾಕಬೇಕ. ಹೌದ ಹಂಗ್ಯಂಗ ಮಗಳೇ ಸಂಗವ್ವ ನೀನು ಸಾಷ್ಟಾಂಗ ಬಂದು ಹಾಕಬೇಕ. ಏ ಸಾಷ್ಟಾಂಗ ಅಂದರ ಸಂಗವ್ಗ ತಿಳಿಲಿಲ್ಲ ಎಲ್ಲಿ ಹೋಗಿ ನಾನು ತರಬೇಕ, ಹೋಗಿ ನಾನು ತರಬೇಕ.
ಹೌದ, ಎಲ್ಲಿ ಹೋಗಿ ನಾನು ತರಬೇಕ?
ಮಗನ ಕರೆದು ಅಕಿ ಕದ್ದಿಲೆ ಹೇಳ್ಯಾಳ ಲಘು ಮಾಡಿ ಸಾಷ್ಟಾಂಗ ತರಲ.
ತರಬೇಕ.
ಹೌದ, ಮಗನ ಕರೆದು ಅಕಿ ಕದ್ದಿಲೆ ಹೇಳ್ಯಾಳ ಲಘು ಮಾಡಿ ಸಾಷ್ಟಾಂಗ ತರಬೇಕ.
ತರಬೇಕ.
ಹೌದ, ಹುಡುಗ ಅಂತೈತಿ ಮೊದಲೇಕ ಹೇಳಿದ್ರ ಕಟಪಟ ಮಾಡಿ ತರತಿದ್ಯ ಪೂರ್ವಕ್ಕ. ಹೌದ, ಕಟಪಟ ಮಾಡಿ ತರತಿದ್ಯ ಪೂರ್ವಕ್ಕ.
ಹೌದ, ಕಟ ಮಾಡಿ ತರತಿದ್ದ ಪೂರ್ವಕ್ಕ.
ಜಂಗಮರು ಉಣ್ಣುವುದು ಬಿಟ್ಟ ಕುಳತಿದಾರ ಲಘು ಮಾಡಿ ಸಾಷ್ಟಾಂಗ ತರಬೇಕ.
ತರಬೇಕ.
ರೊಕ್ಕ ತಗೊಂಡು ಮಗ ಸಿಕ್ಕಂಗ ಓಡಿವಾದ ಶೆಟ್ಟರ ಅಂಗಡಿಯ ತನಕ. ಹೌದ, ಶೆಟ್ಟರ ಅಂಗಡಿಯ ತನಕ.
ಹೌದ,
ಶೆಟ್ಟರ ಮನೆಯಾಗ ಬಡದಾಟ ನಡೆದಿತ್ತು ಗಂಡ ಹೆಂಡರ ಇಬ್ಬರ ನಾಟಕ.
ನಡಕ.
ಹೌದ, ಶೆಟ್ಟರ ಮನೆಯಾಗ ಬಡದಾಟ ನಡೆದಿತ್ತು ಗಂಡ ಹೆಂಡರ ಇಬ್ಬರ ನಾಟಕ.
ಬರ ನಡಕ.
ಹೌದ, ಹುಡುಗ ಅಂತೈತಿ ದೌಡ್ ಬರ್ರಿ ಶೆಟ್ಟರ ಸಾಷ್ಟಾಂಗ ನನಗ ಕೊಡಲಾಕ.
ಕೊಡಬೇಕ.
ಹೌದ, ಸಾಷ್ಟಾಂಗ ನನಗ ಕೊಡಲಾಕ.
ಹೌದ, ಸಾಷ್ಟಾಂಗ ನನಗ ಕೊಡಬೇಕ.
ಕಿಡಿಗೇಡಿ ಶೆಟ್ಟಿ ಬಂದು ಹಿಡಿ ಅಂತ ಹೇಳಿ ಕೊಟ್ಟಾನ ಹುಡುಗನ ಕಾಪಾಳಕ.
ಕಾಪಾಳಕ.
ಕಿಡಿಗೇಡಿ ಶೆಟ್ಟಿ ಬಂದು ಹಿಡಿ ಅಂತ ಹೇಳಿ ಕೊಟ್ಟಾನ ಹುಡುಗನ ಕಾಪಾಳಕ.
ಕಾಪಾಳಕ.
ಆ ಕಾಪಾಳಕ ಯಾರ್ ಸುತ್ತ ಬಾರಾಟೆ ಬಂದಾನೋ ನೆಪ್ಪಾಗಿ ಅವರ ಮನಿತನಕ.
ಮನೆತನಕ.
ಹೌದ, ನೆಪ್ಪಾಗಿ ಅವರ ಮನಿತನಕ.
ಹೌದ, ನೆಪ್ಪಾಗಿ ಅವರ ಮನೆತನಕ.
ಸುಮ್ನ ನಿಂದ್ರದೆ ಹಿಡಿ ಅಂತ ಹೇಳಿ ಕೊಟ್ಟಾನ ಅವರವನ ಕಾಪಾಳಕ.
ಕಾಪಾಳಕ.
ಹೌದ, ಸುಮ್ನ ನಿಂದ್ರದೆ ಹಿಡಿ ಅಂತ ಹೇಳಿ ಕೊಟ್ಟಾನ ಅವರವನ ಕಾಪಾಳಕ.
ಕಾಪಾಳಕ.
ಹೌದಾ ತಾಯಿ ಅಂತಾಳ ಯಾಕೋ ಮಗನೇ ಏನ ಇದು ನಿಂದು ಹಿಂಗ್ಯಾಕ? ಹೌದಾ ಏನ ಇದು ನಿಂದು ಹಿಂಗ್ಯಾಕ? ನಾನೇನು ಮಾಡಲಿ ಶೆಟ್ಟರು ಕೊಟ್ಟಂದು ತಂದ ಕೊಟ್ಟೆ ನೆವ್ವ ನಿನಗ ಚೊಕ್ಕ.
ಶಬಾಷ್ ಬರಬಾಯ್ತ.
ಹೌದಾ ನಾನೇನು ಮಾಡಲಿ ಶೆಟ್ಟರು ಕೊಟ್ಟದ್ದು ತಂದ ಕೊಟ್ಟೆ ನೆವ್ವ ನಿನಗ ಚೊಕ್ಕ. ಅಲ್ಲಿಂದ ಸಂಗವ್ವ ನಿಲ್ಲದೆ ಹೋದಾಳು ಒಳಗ ಜಂಗಮರ ಅಂತೇಕ. ಹೌದಾ ಒಳಗ ಜಂಗಮರ ಅಂತೇಕ. ಬಲಗೈಲೆ ಬೀಸಿ ಜೋರಿಲೆ ಬಡದಾಳ ಕುಂತೇರು ಸ್ವಾಮಿಗಳ ಕಾಪಾಳಕ.
ಶಬಾಷ್
ಆ ಬಲಗೈಲೆ ಬೀಸಿ ಜೋರಿಲೆ ಬಡದಾಳ ಕುಂತೀರು ಸ್ವಾಮಿಗಳ ಕಾಪಾಳಕ. ಇನ್ನಾರ ತನ್ನಾಗ ಉನ್ನಾರಿ ಗುರಗುಳ ಬೀಳತೇನಿ ನಿನ್ನ ಪಾದಕ್ಕ.
ಅಲ್ಲೆಲ್ಲ ಹೋಗ್ತಾರೆ.
ಹೌದ ಬೀಳತೇನಿ ನಿಮ್ಮ ಪಾದಕ್ಕ. ಉಣ್ಣುದೇನ ಮಾಡ್ತಿ ಮನಿಯ ಬಿಟ್ಟು ಅವರು ಎದ್ದ ಓಡಾಕತ್ರು ಹಾರ್ಯಾಕ. ಆ ಉಣ್ಣುದೇನ ಮಾಡ್ತಿ ಮನಿಯ ಬಿಟ್ಟು ಅವರು ಎದ್ದ ಓಡಾಕತ್ರು ಹಾರ್ಯಾಕ. ಜಂಗಮ್ರು ಮುಂದ ಮುಂದ ಸಂಗವ್ವ ಹಿಂದ ಹಿಂದ ಬಿತ್ತ ನೋಡ್ರಿ ಅಲಕ ಮಲಕ. ಹೌದ ಬಿತ್ತ ನೋಡ್ರಿ ಅಲಕ ಮಲಕ. ಸಂಗವ್ಗ ಕಡೆ ತನಕ ಜಂಗಮರು ಸಿಗಲಿಲ್ಲ ಹಾಗೆ ನಾವ್ಯಾಳಕ ತರ್ಕ. ಆ ಸಂಗವ್ಗ ಕಡೆ ತನಕ ಜಂಗಮರು ಸಿಗಲಿಲ್ಲ ಹಾಗೆ ನಾವ್ಯಾಳಕ ತರ್ಕ. ಗುರುತ ಆಗದಿದ್ರ ಮತ್ತೊಮ್ಮೆ ಕೇಳಬೇಕ ಗುರುತ ನಮಗ ಆಗುವ ತನಕ. ಹೌದ ಗುರುತ ನಮಗ ಆಗುವ ತನಕ. ತುರ್ತ ಹುಲ್ಕುಂದ ಭೀಮ ಪದ ಮಾಡಿ ಹೇಳ್ಯಾನ ಬಂದ ಕುಂತೇರು ದೈವಕ.